ನಾವು ನವೆಂಬರ್ ತಿಂಗಳಿನಲ್ಲಿ ನವೆಂಬರ್ 21ನೇ ತಾರೀಕು ಈ ಚಿತ್ರದ ಮುಹೂರ್ತವನ್ನು ಮಾಡಿದ್ವಿ. ಅವತ್ತು ಕೂಡ ಗುರೂಜಿಯವರು ಬಂದು ನಮಗೆ ಆಶೀರ್ವಾದ ಮಾಡಿದರು. ನಮ್ಮ ಸುಯೋಗ, ಭಾಗ್ಯವಯ್ಯ ಇದು ಭಾಗ್ಯವಯ್ಯ ಅಂತಾರಲ್ಲ, ಹಾಗೆ ಇವತ್ತು ಕೂಡ ಗುರೂಜಿಯವರ ಸಾನ್ನಿಧ್ಯದಲ್ಲಿ ಒಂದು ಟೀಸರ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಚಿತ್ರೀಕರಣ ಎಲ್ಲ ಸಂಪೂರ್ಣಗೊಂಡಿದ್ದು ಪೋಸ್ಟ್ ಪ್ರೊಡಕ್ಷನ್ನು ಮುಗಿಯೋ ಹಂತಕ್ಕೆ ಬಂದಿದೆ. ಅಕ್ಟೋಬರ್ ಲಾಸ್ಟ್ನಲ್ಲಿ ನಾವು ರಿಲೀಸ್ ಪ್ಲಾನ್ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದು ಹಿಂದೆ ಮುಂದೆ ಥಿಯೇಟರ್ ಸಮಸ್ಯೆಯಿಂದ ಆಗ್ಬೋದು, ಬಟ್ ಅಕ್ಟೋಬರ್ಗೆ ನಾವು ರೆಡಿ ಇರ್ತೀವಿ. ಅಕ್ಟೋಬರ್ 15 ನಂತರ ಎನಿ ಟೈಮು ನಾವು ಬರೋದಕ್ಕೆ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಕುಂಭ ಸಂಭವ ನಾನು ಮುಹೂರ್ತ ಸಮಯದಲ್ಲೇ ಹೇಳಿದ್ದೆ. ಮಹಾಭಾರತದಲ್ಲಿ ಗಾಂಧಾರಿ ಗರ್ಭವತಿ, ಗಾಂಧಾರಿ ಮದುವೆ ಆಗಿರುತ್ತೆ. ಅದರ ನಂತರ ಕುಂತಿ ಮದುವೆ ಆಗಿ ಬಂದಾಗ ಕುಂತಿ ಕೆಲವೇ ತಿಂಗಳಲ್ಲಿ ಮದುವೆಯಾಗಿ ಗರ್ಭ ಧರಿಸ್ತಾಳೆ. ಅದು ಅವಳಿಗೆ ಸಹಜವಾಗಿ ಓರ್ಗಿತ್ತಿಯರ ಮಧ್ಯೆ ಜಲಸ್ ಶುರುವಾಗುತ್ತೆ, ಹೊಟ್ಟೆಗೆ ಶುರುವಾಗುತ್ತೆ. ಆವಾಗ ಅವಳು ನಾನು ಮದುವೆಯಾಗಿ ಎಷ್ಟು ವರ್ಷ ಆದರೂ ನಾನು ಗರ್ಭವತಿ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಅಂದ್ಕೊಂಡು ಕುಂತಿ ಗರ್ಭವತಿ ಆಗಿಲ್ಲ ಅಂತ ತನ್ನ ಹೊಟ್ಟೆನ ಗಾಂಧಾರಿ ಕಿವುಚ್ಕೊಂಡ್ಬಿಡ್ತಾಳೆ. ಸೊ ಅದು ವೇದವ್ಯಾಸರಿಗೆ ಗೊತ್ತಾಗಿ ಓಡೋಡ್ ಬರ್ತಾರೆ, ಗಾಂಧಾರಿ ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ನೀನು ಅಂತ. ಸೊ ಆ ಗರ್ಭದ ಚೂರನ್ನು ತಗೊಂಡೋಗಿ 101 ಮಡಿಕೆಲಿ ಇಟ್ಟು ಬೆಳೆಸ್ತಾರೆ. ಅದೇ 101 ಜನ ಕೌರವರು. The whole process is called Kumbha Sambhava. So ನಮ್ಮ ಈ ಭ್ರೂಣ ಹತ್ಯೆ ಸಂಬಂಧವಾಗಿ ಸ್ವಲ್ಪ ರಿಲೇಟೆಡ್ ಆಗಿರೋದ್ರಿಂದ ಇದೇ ಟೈಟ್ಲು ಸೂಕ್ತ ಅಂತ ಅನಿಸಿ ನಮ್ಮ ನಿರ್ಮಾಪಕರ ಜೊತೆ ಎಲ್ಲರ ಜೊತೆ ಮಾತಾಡಿ ನಮ್ಮ ಸಂಭಾಷಣೆ ಬರೆದಂಥ ಜೋಶಿಯವರು, ಕೃಷ್ಣ ಜೋಶಿಯವರು ಅವ್ರ ಜೊತೆ ಡಿಸ್ಕಸ್ ಮಾಡಿ ಇದು ಸೂಕ್ತ ಅಂತ ಅನ್ಸಿದ ಮೇಲೆ ಕುಂಭ ಸಂಭವ ಟೈಟನ್ನು ಫೈನಲೈಸ್ ಮಾಡಿದ್ವಿ. ಸೊ ಎಲ್ಲ ಚಿತ್ರೀಕರಣ ಮುಗಿದಿದೆ. ಚಿತ್ರದಲ್ಲಿ 3 ಫೈಟ್ಗಳಿದೆ, ಒಂದು ಚೇಸು, ಕೋಟೆ ಪ್ರಭಾಕರ್ ಅವರು ಒಂದು ಮೇನ್ ಪಾತ್ರವನ್ನು ಮಾಡಿದ್ದಾರೆ, ನಮ್ಮ ಪ್ರೊಡ್ಯೂಸರು ನಾಗನಾಯಕ್ ಅವರು ಒಂದು ಮುಖ್ಯವಾದ ಪಾತ್ರದಲ್ಲಿದ್ದಾರೆ. ಸೊ 2 ಹಾಡುಗಳಿದೆ. ಸೊ ಎಲ್ಲ ರೀತಿಯಲ್ಲೂ ಕಲಾವಿದರು, ತಂತ್ರಜ್ಞರು ಮತ್ತು ಎಲ್ಲರೂ ಪೂರ್ಣ ಸಪೋರ್ಟ್ ಸಿಕ್ಕಿದೆ. ಮಾಧ್ಯಮದವರು ನಮಗೆ, ನಾನು ಮಾಡಿದ ಒಂದೇ ಒಂದು ಪ್ರೆಸ್ ಮೀಟ್ ಆದರೂ ಕೂಡ ಮುಹೂರ್ತದಲ್ಲಿ ತುಂಬ ಸಹಕಾರ ನೀಡಿದಿರಿ. ನಾನು 2-3 ಸಲ ಅಪ್ರೋಚ್ ಮಾಡಿದೆ ಸುಧೀಂದ್ರ ಅವ್ರಿಗೆ, ಅಂದರೆ ಲೊಕೇಶನ್ ದೂರ ಇತ್ತು, ಸಮಯದ ಅಭಾವದಿಂದ ಮತ್ತು ಚಿತ್ರೀಕರಣ ತುಂಬ ದೂರ ಇದ್ದರಿಂದ ನಾವು ನಿಮ್ಮನ್ನು ಮೀಟ್ ಮಾಡೋಕ್ಕಾಗಿಲ್ಲ. ಅದಕ್ಕಾಗಿ ನಾನು ಕ್ಷಮೆ ಕೋರ್ತೇನೆ. ಸೊ ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಇರಲಿ, ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಪಬ್ಲಿಸಿಟಿ ಮತ್ತು ಸಹಕಾರ ಪ್ರೋತ್ಸಾಹ ನಮಗೆಲ್ಲ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you, thank you very much. ನಡೆದಂಥ ಒಂದು ಹೆಣ್ಣು ಭ್ರೂಣ ಹತ್ಯೆಯನ್ನು ಆಧರಿಸಿದಂಥ ಒಂದು ಗಟ್ಟಿ ಕಥೆ. ಸೊ ನಾನು ಪೇಪರ್ ಕಟ್ಟಿಂಗ್ಸ್ನಲ್ಲಿ ದಿನಪತ್ರಿಕೆಗಳಲ್ಲಿ ನೋಡಿದಾಗ ಇದು ಕಂಟಿನ್ಯೂಸ್ ಆಗಿ ಒಂದು 3-4 ದಿವಸ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅದನ್ನು ಫಾಲೋ ಮಾಡ್ಕೊಂಡು ಹೋದೆ. ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ ಅವರು ಒಂದು ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ನಲ್ಲಿ ಒಬ್ಬ ಲೇಡಿನ ಅರೆಸ್ಟ್ ಮಾಡಿದಾಗ ಅದ್ರದ್ದು ಎಳೆ ಹಿಡ್ಕೊಂಡು ಹೋಗ್ತಾರೆ. ಸೊ ಅದು ಮಂಡ್ಯ ಜಿಲ್ಲೆ KR ಪೇಟೆ, ಮದ್ದೂರು, ಈ ಸುತ್ತಮುತ್ತ ಮಳವಳ್ಳಿಗೆಲ್ಲ ಹೋಗಿ ಹೊತ್ಕೊಂಡು ಅದು 4000 ಹೆಣ್ಣು ಮಕ್ಕಳ ಹತ್ಯೆ ಆಗಿರೋದು ಬೆಳಕಿಗೆ ಬರುತ್ತೆ. ಅದು ಆಲೆ ಮನೆಯಲ್ಲಿ ಸರ್ಕಾರದ ವ್ಯವಸ್ಥೆನ ಕಣ್ತಪ್ಪಿಸಿ ಆಲೆ ಮನೇಲಿ ಮಾಡ್ತಿರ್ತಾರೆ. ಸೊ ಅದಕ್ಕೆ ಒಬ್ಬ ಆಫೀಸ್ ಬಾಯಿಂದ, ನರ್ಸಿಂದ, ಕಾಂಪೌಂಡ್ರಿಂದ, ಡಾಕ್ಟ್ರಿಂದ ಬೆನ್ನು ಹತ್ಕೊಂಡು ಹೋಗಿ ಒಂದು 16 ಜನ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಬೇರೆ ಬೇರೆ ಇರ್ತಾರೆ. ಈಗ ಸದ್ಯಕ್ಕೆ 16 ಜನ ಇನ್ವಾಲ್ವ್ ಆಗಿರ್ತಾರೆ. ಕೇಸು ಕೋರ್ಟಲ್ಲಿ ನಡೀತಾ ಇದೆ. ಈ ಸಂಬಂಧದಲ್ಲಿ ಇಬ್ಬರು ಡಾಕ್ಟ್ರು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ರು, ಅದನ್ನು ಒಂದು ಎಳೆ ನಾವು ಬಳಸ್ಕೊಂಡಿದ್ದೀವಿ. ಸೊ ಟೋಟಲಿ ಹೆಣ್ಣು ಭ್ರೂಣ ಹತ್ಯೆ ಮೇಲೆ ಒಂದು ಕೇಂದ್ರೀಕೃತವಾಗಿರುವಂಥ ಒಂದು ಗಟ್ಟಿ ಕಥೆ.
ಅದೇ ಕೋರ್ಟಲ್ಲಿ ಕೇಸ್ ನಡೀತಿದೆ ಅಂದರೆ ಇದು ನಿಮ್ಮ ಜಡ್ಜ್ಮೆಂಟ್ ಯಾವ ಥರ ಕೊಟ್ಟಿರ್ತಾರೆ ಸಿನಿಮಾದಲ್ಲಿ? ಕೇಸ್ ನಡಿಬೇಕಾದ್ರೆ ನೀವು ತುಂಬ ಜವಾಬ್ದಾರಿಯಿಂದ.
ನಾವು ಇದು ಆಗ್ತಾ ಇದೆ ಅಂತ ಮಾಧ್ಯಮದ ಮೂಲಕ ಮತ್ತು ಸರ್ಕಾರದ ಮೂಲಕ ಗಮನ ಸೆಳೆದಿದ್ದೀವಿ. ಅದು ಡಿಸಿಷನ್ಸ್ ಅನ್ನು ಕೋರ್ಟಲ್ಲಿದೆ. ಸೊ ಅವರಿಗೆ ನಾವು ಪಾತ್ರಗಳ ಮೂಲಕ ಕಳಿಸಿದ್ದೀವಿ. ಮರಣದಂಡನೆ ಆದರೆ ಹೆಣ್ಣು, ಈಗ ನಾವು ಹೆಣ್ಣನ್ನು ಪೂಜಿಸ್ತೀವಿ. ನಮ್ಮ ನಾನು ಇವರು ದಿವ್ಯ ಅವರು ಆಗಲೇ ಹೇಳಿದ್ರು, ನಾವು ಹೆಣ್ಣನ್ನು ಪೂಜಿಸೋ ನಾಡಿನಲ್ಲಿ ಹೆಣ್ಣನ್ನು ಹತ್ಯೆ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಅದು ಆಗಬಾರ್ದು, ಹೆಣ್ಣಾಗಲಿ ಗಂಡಾಗಲಿ ಯಾವುದೂ ಹತ್ಯೆ ಆಗಬಾರ್ದು. ಸೊ ಅದಕ್ಕೆ ಅವ್ರಿಗೆ ಕಠಿಣವಾದ ಮರಣದಂಡನೆ ಶಿಕ್ಷಣ ಆಗಬೇಕು ಅನ್ನೋದನ್ನು ನಮ್ಮ ಇನ್ಸ್ಪೆಕ್ಟರ್ ಜಾನಕಿ ಅವ್ರ ಮುಖಾಂತರ ನಾವು ಹೇಳಿಸಿದ್ದೀವಿ. ಸೊ ಟೆಕ್ನಿಷಿಯನ್ನು ಫೈಟ್ ಮಾಸ್ಟರ್ ಆಗಿ ಕೌರವ ವೆಂಕಟೇಶ್ ಅವರು ಇದ್ದಾರೆ, ಮೈಸೂರು ಸಿದ್ದರಾಜು ಕ್ಯಾಮ್ರಾ ಸಿನಿಮಾಟೋಗ್ರಾಫರು, ರಾಜ್ ಭಾಸ್ಕರ್ ಹಿನ್ನೆಲೆ ಸಂಗೀತ, ಕೃಪಾಕರು 3 ಹಾಡುಗಳಿಗೆ ಸಂಗೀತ ನೀಡಿದ್ದಾರೆ. ಅವರು ಇವತ್ತು ಅನಿವಾರ್ಯ ಕಾರಣಗಳ ಬಂದಿಲ್ಲ. ಆಕಾಶ್ ಮಹೇಂದ್ರಕರ್ ಅಂತ ಎಡಿಟರು, ತುಂಬ ಯಂಗ್ಸ್ಟರ್ ಎಡಿಟರು, ತುಂಬ ನಮಗೆ ಭಾಳ ಸಪೋರ್ಟ್ ಮಾಡಿ ಈಗಿನ ಟ್ರೆಂಡ್ಗೆ, ನನಗೂ ಅವ್ರಿಗೂ ಸ್ವಲ್ಪ ಜನ್ರೇಷನ್ ಗ್ಯಾಪ್ ಇದೆ. ಸೊ ಈಗಿನ ಏನೇನು ಬೇಕೋ ಅದನ್ನೆಲ್ಲ ಸಪೋರ್ಟ್ ಮಾಡಿ ನನಗೆ ಮಾಡಿಕೊಟ್ಟಿದ್ದಾರೆ. ಇನ್ನು ಉಳಿದ ಟೆಕ್ನಿಷಿಯನ್ಸ್ ನಿಮಗೆ ಗೊತ್ತಿದೆ, ಸುಧೀಂದ್ರ ಅವರಿದ್ದಾರೆ, ಮಣಿ ಡಿಸೈನರ್ ಇದ್ದಾರೆ. ಸೊ ಈ ಥರದ್ದು ಪಾತ್ರ ಒಂದು ವಿಲನ್ ಪಾತ್ರನೇ ಅಂತಲೇ ಹೇಳ್ಬೋದು. ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರು ಮೂಗೂರು ಸುಂದರಂ ಅವರಿಗೆ ಭಾಳ ಆತ್ಮೀಯರು, ಪ್ರಭುದೇವರವರೆಲ್ಲ ತುಂಬ ಆತ್ಮೀಯರು.
ಅದೇ ಹತ್ತತ್ರಕ್ಕೆ ಕಾಣಿಸ್ತಾರೆ, ಅದೇ ಅನ್ಕೊಂಡೆ.
ಅವ್ರ ಊರಿನಲ್ಲಿ. ಆಮೇಲೆ ಹೆಚ್ಚಾಗಿ ವಿಷ್ಣುವರ್ಧನ್ ಅಪ್ಪಟ ಅಭಿಮಾನಿಯವರು.
ಓ,
ಅವರೆಲ್ಲ ರೀಲ್ಸ್ಗಳನ್ನು ಮನೆಯಲ್ಲಿ ಅವರೇ ಒಂದು ಮ್ಯೂಸಿಕ್ ಮಾಡಿಕೊಂಡು ಹಳೆಯ ಸಿನಿಮಾಗಳಿಗೆಲ್ಲ ವಾಯ್ಸ್ ಮಾಡಿಕೊಂಡು ವಿಷ್ಣುವರ್ಧನ್ ಮತ್ತು ಪ್ರಭುದೇವರ ಫ್ಯಾಮಿಲಿಗೆ ತುಂಬ ಹತ್ತಿರವಾದವರು.
ವೆರಿ ನೈಸ್, ಒಳ್ಳೇದಾಗಲಿ ಸರ್. ಪುರುಷ
ಮತ್ತು ನರೇಶ್ ಕುಮಾರ್, ಜಯಂಕಾರ್ ಅಡ್ವರ್ಟೈಸ್ಮೆಂಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ನರೇಶ್ ಕುಮಾರ್ ಅವರು, ಮತ್ತು ಸುನಂದಾ ಹೊಸಪೇಟೆ, ನನ್ನ ಮಿಸಸ್ಸು ಶ್ರೀಮತಿ ತಾರಾ, ಹಾಗೆ ಪುರುಷೋತ್ತಮ. ಇವತ್ತು ನಾಗನಾಯಕ ಮತ್ತು ಪುರುಷೋತ್ತಮ ಇಬ್ಬರು ಮಾತ್ರ ಇಲ್ಲಿ ಪ್ರೆಸೆಂಟ್ ಇದ್ದಾರೆ. ನರೇಶ್ ಅವರು ಮತ್ತು ಸುನಂದಾ ಹೊಸಪೇಟೆ ಮತ್ತು ನನ್ನ ಮಿಸಸ್ಸು ಅನಿವಾರ್ಯ ಕಾರಣಗಳಿಂದ ಇವತ್ತು ಬರೋದಕ್ಕಾಗಿಲ್ಲ.
ಓಕೆ.
ಗುರುಜಿ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಮತ್ತೆ ಇಲ್ಲಿಗೆ ಬಂದಿರತಕ್ಕಂಥ ಪತ್ರಕರ್ತರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಕೋರ್ತಾ, ಮತ್ತೆ ಈ ವೇದಿಕೆಯಲ್ಲಿ ಆಸೀನರಾಗಿರುವ ನನ್ನ ಸಹ ಕಲಾವಿದರಿಗೂ ಹಿರಿಯರಿಗೂ ಎಲ್ಲರಿಗೂ ಸ್ವಾಗತ ಕೋರ್ತಾ, ಈ ಚಿತ್ರದಲ್ಲಿ ನಾನು ಗಿರಿಜಾ ಮೇಡಮ್ ಅವರ ಒಂದು ಹಸ್ಬೆಂಡ್ ಪಾತ್ರನ ನಿರ್ವಹಿಸಿದ್ದೀನಿ. ಆಗಲೇ ಮೇಡಮ್ ಹೇಳ್ದಂಗೆ
ಗಿರಿಜಾ ಮೇಡಮ್, ಪ್ರಿಯಾ.
ಪ್ರಿಯ ಪ್ರಿಯ ಪ್ರಿಯ
ಪ್ರಿಯಾ ಮೇಡಮ್ ಅವರು ಇಲ್ಲಿ ನಮ್ಮ ಚಿತ್ರದಲ್ಲಿ ಜಾನಕಿ ಅಂತ ಮಾಡಿದ್ದಾರೆ, ಅವ್ರ ಹಸ್ಬೆಂಡ್ ಪಾತ್ರ ಮಾಡಿದ್ದೀನಿ. ಮೇಡಮ್ ಹೇಳ್ದಂಗೆ ಹೆಣ್ಮಕ್ಳಿಗೆ ಸ್ಟ್ರಾಂಗು ಕೊಡು ಅಂದಂಗೆ ಅವರು ಹೊರಗಡೆ ಡ್ಯೂಟಿ ಮಾಡ್ತಾರೆ, ಅವ್ರಿಗೆ ಬೇಸಕ ಪಾತ್ರ ನಾವು ಮಾಡಿದ್ದೀವಿ ಅದರಲ್ಲಿ. ಸೊ ಚಿತ್ರ ತುಂಬ ಚೆನ್ನಾಗಿದೆ. ನಾಗೇಶ್ ಸರ್ ಬಂದು ಈ ಥರ ಒಂದು ಇದೆ, ಈ ಥರ ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಭ್ರೂಣಹತ್ಯೆ ದಾರುಣ ಕತೆ ಅಂತೇಳಿ ಮಾಡೋಣ ಅಂದಾಗ, ಸರಿ ಸರ್ ನಾವು ಎಲ್ಲ ಕೈ ಜೋಡಿಸ್ತೀವಿ ಅಂತೇಳಿ ನಾವು ಸಹ ಅವ್ರ ಜೊತೆ ಕೈ ಜೋಡಿಸಿ ಮಾಡಿದ್ದೀವಿ. ಅದರಲ್ಲೂ ನಾವು ನಾಗೇಶ್ ಅವರು ಸಹ ಅದರಲ್ಲಿ ತುಂಬ ಅವರು ಸಹ ಒಂದು ನಿರ್ಮಾಪಕರಾಗಿ ಈ ಚಿತ್ರನ ಮಾಡಿದ್ದಾರೆ. ಮತ್ತೆ ಹೀಗೆ ಮಾತಾಡ್ತಾ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕೆ ಕಾರಣ ಏನಂತಂದ್ರೆ, ಇದೇ ಜಾಗದಲ್ಲಿ ಚಿತ್ರೀಕರಣ ನಡೆದಿತ್ತು. ಮತ್ತೆ ನಮ್ಮ ಗುರುಜಿಯವರು ಬಂದು ನಮಗೆ ಆಶೀರ್ವಾದ ಮಾಡಿದ್ರು. ಮತ್ತೆ ನಮ್ಮ ಗುರುಜಿಯವರು ದಯವಿಟ್ಟು ಯಾರು ಹೆಣ್ಣು ಭ್ರೂಣ ಹತ್ಯೆ ಮಾಡಬೇಡಿ, ಆ ಥರ ಏನಾದರೂ ಇದ್ದೆ ಹೆಣ್ಮಕ್ಳು ನಿಮ್ಮಿಂದ ಸಾಕಕ್ಕಾಗಿಲ್ಲ ಅಂದ್ರೆ ಬನ್ನಿ ನನ್ನ ಹತ್ರ, ಆ ಹೆಣ್ಮಕ್ಳನ್ನ ಕೊಡಿ, ನಾನು ಸಾಕಿ ಅವ್ರಿಗೆ ಎಜುಕೇಶನ್ ಅನ್ನ ಕೊಡ್ತೀನಿ ಅಂತೇಳಿ ಇವತ್ತು ನಮಗೆ ಅವರು ನಮ್ಮ ಮುಖಾಂತರ ಹೇಳಿದ್ದಾರೆ. ನಿಮ್ಮ ಮುಖಾಂತರ ಅದನ್ನು ನಾವು ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ಒಳ್ಳೆಯದಾಗಲಿ ಸರ್.
ಮತ್ತು ನನ್ನೆಲ್ಲ ಕಲಾವಿದರಿಗೆ, ಹಿರಿಯರಿಗೆ, ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರದವರಿಗೆ thank you so much. ನಿಮ್ಮ ಒಂದು ಸಮಯವನ್ನು ಬಿಡುವು ಮಾಡಿಕೊಂಡು ನಮಗಾಗಿ ಕೊಡ್ತಿರೋದಕ್ಕೆ thank you very much. ಕುಂಭ ಸಂಭವ ನನಗೆ ಫಸ್ಟು ಸರು ಕಥೆ ಎಲ್ಲ ಹೇಳಿದಾಗ ತುಂಬ ಖುಷಿಯಾಯಿತು. ಅಂದರೆ ಒಂದು ಕತೆ ಎಳೆ ತುಂಬ ಚೆನ್ನಾಗಿತ್ತು, ವಿಶೇಷವಾಗಿ ಇಂಟ್ರೆಸ್ಟಿಂಗ್ ಆಗಿತ್ತು. ರೆಗ್ಯುಲರ್ ಆಗಿ ಈ ಥರದ್ದು ಒಂದು ಸಬ್ಜೆಕ್ಟ್ ಯಾರೂ ಮಾಡಿರಲಿಲ್ಲ. ಹೆಣ್ಣು ಭ್ರೂಣ ಹತ್ಯೆ ಒಂದು ಸಬ್ಜೆಕ್ಟ್ನ ನನಗೆ ನನ್ನ ನಾಲೆಡ್ಜ್ ಪ್ರಕಾರ ಯಾರೂ ಆ ಥರದ್ದೊಂದು ಸಬ್ಜೆಕ್ಟ್ನ ಮುಟ್ಟಿರಲಿಲ್ಲ. ಸೊ ಇದು ರಿಯಲ್ ಆಗಿ ನಡೆದಿರುವಂಥ ಒಂದು ಕಥೆ ಆಧಾರಿತವಾಗಿ ನಾವು ಮಾಡ್ತಿದ್ದೀವಿ ಅಂತ ಹೇಳಿದಾಗ ನನಗೂ ಒಂದು ಕುತೂಹಲ ಇತ್ತು. ಸರ್ ಪ್ರಶ್ನೆ ಕೇಳ್ದ ಹಾಗೆ ಅದು ಇನ್ನೂ ಕೋರ್ಟ್ನಲ್ಲಿ ಕೇಸ್ ನಡೀತಿದೆ ಅನ್ನುವಾಗ ಒಂದು ಭಯ ಕೂಡ ಇತ್ತು. ಬಟ್ ಶೂಟ್ ನಡೆಯುವಾಗ ಕಂಪ್ಲೀಟಾಗಿ ನನಗೊಂದು ಭರವಸೆ ಮೂಡಿದ್ದೇನು ಅಂತಂದರೆ, ತುಂಬ ಅಚ್ಚುಕಟ್ಟಾಗಿ ಕೇಸ್ ನಡೀತಿದ್ರು ಅದಕ್ಕೆ ಯಾವ ಧಕ್ಕೆನೂ ಆಗದೆ, ಒಂದು ಅಂದರೆ ಹಾಂ ಏನೂ ಧಕ್ಕೆ ಆಗದೆ ಇರೋ ಹಾಗೆ ಮೆಸೇಜ್ ಕೊಡೋ ಹಾಗೆ ಒಂದು ತುಂಬ ಚೆನ್ನಾಗಿ ಸಿನಿಮಾನ ನಿರ್ಮಾಣ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು ಆ ವಿಷಯಕ್ಕೆ. Thank you Nagesh sir. ಅಂದರೆ ಇದೊಂದು ತುಂಬ ಸೂಕ್ಷ್ಮವಾಗಿರುವಂಥ ವಿಷಯ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಹುಡುಗರಾಗಲಿ ಹುಡುಗಿರಾಗಲಿ ಎಲ್ಲರಿಗೂ ಇದು ಎಜುಕೇಟ್ ಮಾಡುವಂಥ ವಿಷಯ, ಸಬ್ಜೆಕ್ಟ್ ಆಗಿರೋದ್ರಿಂದ ತುಂಬ ಹೆಮ್ಮೆ ಆಗುತ್ತೆ ಇಂಥದ್ದೊಂದು ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು. ಸೊ ಹಾಗಾಗಿ ನನ್ನೆಲ್ಲ ಪ್ರೊಡ್ಯೂಸರ್ಸ್ಗಳಿಗೆ ಮತ್ತು ಡೈರೆಕ್ಟರ್ಗೆ, ನನ್ನೆಲ್ಲ ಕೋ ಆರ್ಟಿಸ್ಟ್ಗಳಿಗೆ ನಾನು ಈ ವೇದಿಕೆ ಮುಖಾಂತರ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಫಸ್ಟ್ ಟೈಮ್ ಈಗ ಟೀಸರ್ ಎಲ್ಲ ನೋಡಿದ್ದು, ಖುಷಿಯಾಯಿತು. ಒಂದು ಆಸಕ್ತಿಯನ್ನು ಮೂಡಿಸುತ್ತೆ, ಖಂಡಿತವಾಗ್ಲೂ ಆಸಕ್ತಿನ ಮೂಡಿಸುತ್ತೆ. ನಾನು ಎಲ್ಲರೂ ಅಂದ್ಕೊಂಡಿದ್ದೀನಿ ಎಲ್ಲರಿಗೂ ಆಸಕ್ತಿ ಮೂಡಿಸ್ತು ಅಂತ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆದರೆ ಖುಷಿ ಆಗುತ್ತೆ. Thank you very much.
ಒಳ್ಳೆಯದ.
ಮೊದಲನೇದಾಗಿ ಗುರುಗಳಿಗೆ ವಂದಿಸುತ್ತಾ ಎಲ್ರಿಗೂ ನಮಸ್ಕಾರ.
ನಮ್ಮ ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಒಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ, ಒಂದೊಳ್ಳೆ ಸಬ್ಜೆಕ್ಟನ್ನ ತಂದಿದ್ದಾರೆ ಅವರು. ಹೇಳೋದೇನೆಂದರೆ, ಅವರು ಅದಾಗಲೇ ಸ್ಟೋರಿ ಹೇಳಿದ್ದಾರೆ. ಇದರಲ್ಲಿ ಇನ್ನೊಂದು ಏನೋ ಒಂದು ಅಂಶ ಅಂತಂದರೆ, ಪೇರೆಂಟ್ಸ್ ಅಂದರೆ ಹಳ್ಳಿಯಲ್ಲಿರುವಂಥ ಪೇರೆಂಟ್ಸ್ ಏನೋ ಒಂದು ಡ್ರೀಮ್ ಇಟ್ಟು ಹೆಣ್ಮಕ್ಳನ್ನ ಸಿಟಿಗೆ ಕಳಿಸ್ತಾರೆ. ಕಳಿಸಿದ ಮೇಲೆ ಈ ಹೆಣ್ಮಕ್ಳು ಎಷ್ಟೇ ಹುಷಾರಾಗಿದ್ರೂ ಸಾಕಾಗಲ್ಲ ಅನ್ನೋದು ಇಲ್ಲಿ ಒಂದು ಅಂಶ ಕಾಡ್ತಾ ಇದೆ. ಸೊ ನಾನು ಇದರಲ್ಲಿ ಪೋಸ್ಟ್ ಗ್ರ್ಯಾಜುಯೇಟ್ ಮಾಡ್ತಾ ಇರ್ತೀನಿ. ನನ್ನಿಂದ ಆದಷ್ಟು ಈ ಪಾತ್ರಕ್ಕೆ ಜೀವ ತುಂಬಿದ್ದೀನಿ. So thank you.
Shri ಗುರುಭ್ಯೋ ನಮಃ. ನಮ್ಮ ಚಿತ್ರತಂಡದವರಿಗೆ ಹಾಗೆ ಮಾಧ್ಯಮದ ಆತ್ಮೀಯರಿಗೆ ಎಲ್ರಿಗೂ ವಂದಿಸ್ತಾ ನನ್ನ ಅನುಭವನ, ಈ ಚಿತ್ರದ ಅನುಭವನ ಒಂದೆರಡು ಸಾಲಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕಂಡಂತಹ ಕೆಲವೇ ಕೆಲವು ಸಂಭಾವಿತರು ನಿರ್ದೇಶಕರಲ್ಲಿ ನಮ್ಮ ನಾಗೇಶ್ ಅವರು ಒಬ್ಬರು. ಅವರು ತಮ್ಮ ಕಲಾವಿದರನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಬಹಳಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಅದೃಷ್ಟ, ನನಗೆ ಈ ತಂದೆಯ ಪಾತ್ರವನ್ನು ಅವರು ಕೊಟ್ಟಿದ್ದಾರೆ. ನನ್ನ ಕೈಲ ಆದ ಮಟ್ಟಿಗೆ ಅದಕ್ಕೆ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ಹೇಳಲ್ಲ, ಒದಗಿಸಿದ್ದೀನ ಇಲ್ವೋ ಅಂತ ನೀವು ಹೇಳಬೇಕು, ಪ್ರೇಕ್ಷಕರು ಹೇಳಬೇಕು. ಹಾಗಾಗಿ ಒಂದು ಜವಾಬ್ದಾರಿ ಒಂದು ಪಾತ್ರ ಮಾಡಿದ್ದೀನಿ. ಈ ಚಿತ್ರದಲ್ಲಿ, ಈ ಪಾತ್ರದಲ್ಲಿ, ಈ ಸನ್ನಿವೇಶಗಳು ಬಿಟ್ಟು ಇನ್ನೇನು ನನಗೆ ಹೆಚ್ಚು ಅದರ ಬಗ್ಗೆ ಮಾಹಿತಿಗಳಿಲ್ಲ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಕುಂಭ ಸಂಭವ ಅನ್ನೋ ಒಂದು ಸೂಕ್ಷ್ಮವಾದ ಒಂದು ಕುಂಭ, ಅದನ್ನು ಇವತ್ತಿನ ದಿವಸ ಒಂದು ಲೋಹದ ಅಂದರೆ ಚಿನ್ನದ ಕುಂಭ ಕಳಶ ಮಾಡಿ ಈ ಚಿತ್ರನ ಯಶಸ್ಸುಗೊಳಿಸ್ತಾರೆ ನಾಗೇಶ್ ಅವರ ನಿರ್ದೇಶನದ ಈ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
Thank you so much.
Nagesh ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆ ಪಾತ್ರ ಅಂತ ಹೇಳ್ಬೋದು. ನನಗಿದು ಫಸ್ಟ್ ಮೂವಿ, ಸೊ ತುಂಬ ಚೆನ್ನಾಗಿ ಬಂದಿದೆ ಈ ಕ್ಯಾರೆಕ್ಟರ್ ಎಲ್ಲ ನಂದು ಪ್ಲೇ ಮಾಡಿರೋದು. ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ ಸರು. ಆ್ಯಂಡ್ ಭ್ರೂಣ ಹತ್ಯೆ ಅಂತ ಅಂದರೆ ಇದು ಎಷ್ಟು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಗೊತ್ತಿದೆ ನಿಮಗಾಗಲೇ. So thank you Nagesh sir and thank you team.
Thank you ಮಾ, ಒಳ್ಳೇದಾಗಲಿ. ಇನ್ನು ಅರ್ಜುನ್ ದೇವ್ ಏನು ಹೇಳ್ತಾರೆ ಕೇಳೋಣ.
ಏನು ಬರಬೇಕು ಅಂತ ಅಂದ್ಕೊತಿದ್ರು, ಅದೇ ರೀತಿ 99.9% ಬಂದಿದೆ ಅಂತ ನಾವೆಲ್ಲ ಭಾವಿಸ್ತಿದ್ದೀವಿ. ಯಾಕಂದರೆ ಈಗಷ್ಟೇ ತಾವೆಲ್ಲ ಟೀಸರ್ ನೋಡಿದ್ದೀರಾ. ಇನ್ನು ಟ್ರೈಲರ್ ಭಾಳ ಚೆನ್ನಾಗಿ ಅದ್ಭುತವಾಗಿ ಮಾಡ್ತಿದ್ದಾರೆ ನಮ್ಮ ಎಡಿಟ್ರು ಮತ್ತು ನಮ್ಮ ಎಲ್ಲ ಟೆಕ್ನಿಷಿಯನ್ಸು ಅಂತ ಹೇಳ್ತಾ, ಈ ಒಂದು ಚಿತ್ರಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರುವ ಈ ಒಂದು ಎಲ್ಲ ನಿರ್ಮಾಪಕ ನಿರ್ದೇಶಕರಾದ ನಾಗೇಶ್ ಸರ್ಗೂ ಮತ್ತು ನನ್ನ ಜೊತೆ ವರ್ಕ್ ಮಾಡಿರೋ ಎಲ್ಲ ಸಹ ಕಲಾವಿದರಿಗೂ ವಂದಿಸ್ತಾ, ಪುಣ್ಯ ಒಂದು ಒಳ್ಳೆ ಸಂಸ್ಥೆಯಲ್ಲಿ ಕೆಲಸ ಮಾಡಿರೋದಕ್ಕೆ ನನ್ನ ಭಾಗ್ಯ ಅಂತ ಹೇಳ್ತಾ, ಹಾಗೆ ಅಶ್ವಥ್ ಸರ್ ಅವರ ಮಗನ ಪಾತ್ರ ಒಳ್ಳೆ ಲೀಡ್, ಅವರಿಂದ ಸಾಕಷ್ಟು ಕಲ್ತಿದ್ದೀನಿ ಈ ಸಿನಿಮಾದಲ್ಲಿ. ಯಾಕಂದರೆ ಹಿರಿಯರಿಂದ ನೋಡಿ ಮತ್ತು ಕಿರಿಯರಿಂದ ಕಲಿಯುವಂಥದ್ದು ಭಾಳ ಇದೆ. ಒಂದು ಎಮೋಷ್ನಲ್ ಆಗಿರ್ಬೋದು, ಯಾಕಂದರೆ ಈಸಿ ಆಗ್ಬೋದು ಬೇರೆ ಸಬ್ಜೆಕ್ಟನ್ನು ಮಾಡೋವಂಥದ್ದು. ಎಮೋಷ್ನಲ್ ಈ ಫೀಲಿಂಗ್ಸ್, ಆ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದು ಭಾಳ ಕಷ್ಟ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯನ್ನು ಅಲಂಕರಿಸಿರೋ ಸ್ವಾಮಿಗಳು ಮತ್ತು ನಮ್ಮ ಇಡೀ ಚಿತ್ರತಂಡದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಈ ಸಿನಿಮಾ ಕುಂಭ ಸಂಭವ, ನಮ್ಮ ನಾಗೇಶ್ ಸರು, ವಲ್ಲಿಯವರು ಸರ್ ಮೀಟ್ ಮಾಡಬೇಕು ಅಂದರು, ಬಂದರು. ಕತೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು. ಆಮೇಲೆ ನಾಗೇಶ್ ಸರ್ ಕತೆ ತುಂಬ ಚೆನ್ನಾಗಿ ಹೇಳ್ತಾರೆ. ನಾನು ಸರ್ ಚೆನ್ನಾಗಿದೆ ಸರ್, ನನ್ನ ಪಾತ್ರ ಏನು? ಅದೇ ಸೇಮು ವಿಲನ್ ಪಾತ್ರ ಅಂದರು. ಏನು ಸರ್ ಚೇಂಜ್ ಮಾಡಿ ಸರ್, ಎಷ್ಟು ಸಿನಿಮಾ ಸರ್ ವಿಲನ್ ಆಗಿರೋದು, ಏನೋ ಒಂದು ಚೇಂಜ್ ಕೊಡಿ ಸರ್ ಅಂದೆ. ತುಂಬ ಅದ್ಭುತವಾದ ಪಾತ್ರ ಕೊಟ್ಟರು. ಯಾಕಂದರೆ ನಾನು ಸುಮಾರು 250 260 ಸಿನಿಮಾ ಮಾಡಿದ್ದೀನಿ. ಈ ಸಿನಿಮಾ ಮಾಡಿರೋ ಪಾತ್ರ ಯಾವುದ್ರಲ್ಲೂ ಮಾಡಿಲ್ಲ, ಅಂಥ ಪಾತ್ರ ಕೊಟ್ಟಿದ್ದಾರೆ. ಮೊನ್ನೆ ಡಬ್ಬಿಂಗ್ ಹೋದಾಗ ನೋಡಿದೆ ಕೆಲವು ಸೀನ್ಗಳೆಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಫೈಟ್ ಅಂತೂ ನಮ್ಮ ಮಾಸ್ಟ್ರು ಕೌರವ ಸರ್ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಆಗಲಿ, ಎಡಿಟಿಂಗ್ ಆಗಲಿ, ಸಾಂಗ್ಗಳು ಏನು ಈ ಸಿನಿಮಾಲಿ ಇಲ್ಲ ಅನ್ನಂಗಿಲ್ಲ. ಸೆಂಟಿಮೆಂಟ್ ಆಗಲಿ, ಆ್ಯಕ್ಷನ್ ಆಗಲಿ, ಲವ್ ಆಗಲಿ, ಇನ್ನು ಈ ಭ್ರೂಣ ಹತ್ಯೆ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ಪ್ರತಿಯೊಬ್ಬರಿಗೂ ರೀಚ್ ಆಗೋ ಸಿನಿಮಾ ಇದು. ಇದಕ್ಕೆ ನಮ್ಮ ಪತ್ರಿಕಾಧ್ಯಮರು, TV ಮಾಧ್ಯಮದವರು ತುಂಬ ಸಹಕರಿಸಬೇಕು, ತುಂಬ ಸಹಾಯನೂ ಮಾಡಬೇಕು. I am request, ಯಾಕಂದರೆ ಇಂಥ ಸಿನಿಮಾಗಳು ಬರಬೇಕು ಆಚೆ, ಒಳ್ಳೆಯ ಹೆಸರು ಮಾಡಬೇಕು. ಇನ್ನು ನಾಗೇಶ್ ಸರ್ ಡೈರೆಕ್ಷನ್ ಅಂದಿರ, ನಿರ್ಮಾಪಕರು ಆಗಿದ್ದಾರೆ, ಜೊತೆಗೆ 4 ಜನ ಕೈ ಜೋಡಿಸಿದ್ದಾರೆ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮುಗಿಸಿದ್ದಾರೆ.
ಈ ಸಿನಿಮಾ ಖಂಡಿತವಾಗ್ಲೂ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನನ್ನ ಆಸೆ. ಹೇಳಿದೆ, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಈ ಕುಂಭ ಸಂಭವ ಸಿನಿಮಾ ನೆಕ್ಸ್ಟು 25 ದಿನದ್ದೋ, 50 ದಿನದ್ದೋ, 100 ದಿನದ್ದೋ ಫಂಕ್ಷನಲ್ಲಿ ಭೇಟಿಯಾಗೋಣ. Thank you, thank you very much.
ಸಾರಿ, ಸ್ವಲ್ಪ ಡಿಲೇ ಆಯಿತು, ಕಾರಣಾಂತರಗಳು ಬೇಡ. ಆ್ಯಂಡ್ ಕೂತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ದೊಡ್ಡ ನಮಸ್ಕಾರ ಹೇಳ್ತಾ, ಆ್ಯಂಡ್ ನಿಮ್ಮೆಲ್ಲರಿಗೂ thank you so much for coming. And ಮೊದಲಿಗೆ ನಾನು ಈ ಸಿನಿಮಾದಲ್ಲಿ ಒಂದು ಭಾಗಿಯಾಗೋದಕ್ಕೆ ಕಾರಣಕರ್ತರು ವಿಜಯ್ ಚೆಂಡೂರವರು. ಒಂದು ದಿವಸ ಕರೆ ಮಾಡಿ, ಒಂದು ಒಳ್ಳೆ ತಂಡ ಇದೆ, ಒಂದು ಸಾಮಾಜಿಕವಾಗಿ ಒಂದು ಒಳ್ಳೆಯ ವಿಷಯನ ಹೇಳೋಕ್ಕೆ ಅಂತ ಹೊರಟಿದ್ದಾರೆ, ಒಂದು ಪಾತ್ರಕ್ಕಾಗಿ ಹುಡುಕ್ತಾ ಇದ್ದಾರೆ, ನೀವು ಆ್ಯಪ್ಟ್ ಅಂತ ಅನಿಸ್ತಿದ್ದೀರಾ ನನಗೆ, ಒಂದ್ಸತಿ ಭೇಟಿ ಮಾಡ್ಬೋದಾ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಸರ್ ಅಂತ ಹೇಳಿ ನಾಗೇಶ್ ಅವ್ರನ್ನ ಮೀಟ್ ಮಾಡಿದ್ವಿ. ನಾಗೇಶ್ ಸರ್ ಇದ್ರ ಸಂಕ್ಷಿಪ್ತವಾಗಿ ಏನಿದೆ ಅಂತ ಪಾತ್ರದ ಬಗ್ಗೆನೂ ಹೇಳಿದ್ರು ಆ್ಯಂಡ್ ವಿಷಯ ಏನು ಅಂತ ಹೇಳಿದ್ರು. ಸಾಮಾಜಿಕ ಕಳಕಳಿಯಾಗಿ ಮಾಡುವಂಥ ಸಿನಿಮಾಗಳಲ್ಲಿ ಭಾಗಿಯಾಗೋದಕ್ಕೆ ನನಗಂತೂ ಬಹಳ ಇಷ್ಟ ಆಗುತ್ತೆ. ಯಾಕೆಂತಂದರೆ we need to pass on message. ಈ ಮಾಧ್ಯಮ ಇರೋದೇ ಹಾಗೆ. ಸಿನಿಮಾ ಇಂಡಸ್ಟ್ರೀಲಿ ಎಂಟರ್ಟೈನ್ಮೆಂಟ್ ಎಷ್ಟು ಮುಖ್ಯ ಆಗುತ್ತೋ ವಿಷಯ ತಲುಪಿಸೋದು ಅಷ್ಟೇ ಮುಖ್ಯ ಆಗುತ್ತೆ. ಆ್ಯಂಡ್ ಆ ಒಂದು ನಿಟ್ಟಲ್ಲಿ ಇದೊಂದು ಕೆಲಸ ಮಾಡ್ತಿದೆ ಅನ್ನುವಾಗ ಭಾಗಿಯಾಗೋದಕ್ಕೆ ನಾನು ಖಂಡಿತವಾಗ್ಲೂ ಇಷ್ಟಪಟ್ಟು ಕೈ ಜೋಡಿಸಿದೆ. ಆ್ಯಂಡ್ ಪಾತ್ರವಾಗಿ ಹೇಳಬೇಕು ಅಂತಂದರೆ it has a ಎಲ್ಲ ಪಾತ್ರಗಳಿಗೂ ಎಷ್ಟು ಒತ್ತು ಕೊಟ್ಟಿದ್ದಾರೋ ಅದೇ ರೀತಿ ಈ ಪಾತ್ರಕ್ಕೂ ಅಷ್ಟೇ ಒತ್ತಿದೆ. ಇದೇ ಲೀಡ್ ಅಂತ ಏನಿಲ್ಲ, ಪ್ರತಿಯೊಂದು ಪಾತ್ರಕ್ಕೂ ಅಷ್ಟೇ.
ಸರ್, ನಾಗೇಶ್ ಸರ್ ಒಂದು ಸೀರಿಯಲ್ ಮಾಡ್ತಿದ್ದಾಗ ನಾನು ಅದಕ್ಕೆ ಒಂದು 50-60 ಎಪಿಸೋಡ್ಗೆ ಡೈಲಾಗ್ ಬರೆದಿದ್ದೆ. ಅಲ್ಲಿಂದ ಪರಿಚಯ ಸರ್ ನನಗೆ. ಆವಾಗಲಿಂದಲೂ ಒಡನಾಟ. ಇವತ್ತು ಒಂದು ಒಳ್ಳೆಯ ಚಿತ್ರದಲ್ಲಿ ನನಗೊಂದು ಪಾತ್ರ, ಒಬ್ಬ ಪೊಲಿಟಿಷಿಯನ್ PA. ನಿಮಗೆ ಗೊತ್ತು ಪೊಲಿಟಿಷಿಯನ್ PA ಪೊಲಿಟಿಷಿಯನ್ಸ್ಗಿಂತ ಎಷ್ಟು ಓವರ್ ಸ್ಮಾರ್ಟ್ ಇರ್ತಾರೆ ಅಂತ. ಅಷ್ಟೇ ನೀಟಾಗಿ ಸಹಜವಾಗಿ ಆ ಕ್ಯಾರೆಕ್ಟರೈಸೇಷನ್ನ ನೀಟಾಗಿ ಡಿಸ್ಕ್ರೈಬ್ ಮಾಡಿದ್ದಾರೆ. ತುಂಬ ಒಳ್ಳೊಳ್ಳೆ ಇನ್ಪುಟ್ಸ್ ಕೊಟ್ಟು ನನ್ನ ಕೈಯಲ್ಲಿ ಮಾಡಿಸಿದ್ದಾರೆ. ನಾನು ಭಾಳ ತುಂಬ ಫನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ದೀನಿ. ಜಾಧವ್ ಸರ್ ಅಂತೂ ಎಕ್ಸಲೆಂಟ್. ಅವ್ರ ಟೈಮಿಂಗ್ ಮ್ಯಾಚ್ ಮಾಡೋದು ಬಹಳ ಕಷ್ಟ, ಅಷ್ಟು ಸೊಗಸಾಗಿ ಮಾಡಿದ್ದಾರೆ ಜಾಧವ್ ಸರ್. ಅವ್ರ ಜೊತೆನೇ ನನ್ನ ಕಾಂಬಿನೇಷನ್ ಸರ್. ನನಗೆ ನಾಗೇಶ್ ಸರ್ನ ಅಬ್ಸರ್ವ್ ಮೊದಲಿಂದನೂ ಅವ್ರನ್ನ ಅಬ್ಸರ್ವ್ ಮಾಡ್ದಂಗೆ ಅವರ ಆಯ್ಕೆ, ಕತೆ ಆಯ್ಕೆ ಮತ್ತು ಅವ್ರ ಎಕ್ಸಿಕ್ಯೂಷನು ಭಾಳ ತೂಕ ಇರುತ್ತೆ. ಅದಕ್ಕೆ ನಿದರ್ಶನನೇ ಇವತ್ತು ಈ ಕುಂಭ ಸಂಭವ. ಎಷ್ಟು ಹೇಗೆ ಅಂತಂದರೆ, ನಾನು ಎಸ್ ನಾರಾಯಣ್ ಸರ್ ಇವತ್ತು ಮುಹೂರ್ತ ಮಾಡಿದ್ರೆ ರಿಲೀಸ್ ಯಾವತ್ತು ಅಂತ ಡೇಟ್ ಫಿಕ್ಸ್ ಮಾಡೋರಂತೆ. ಹಾಗೆ ನಾನು ಇವರಲ್ಲಿ ಸ್ಪೆಷಲ್ ಏನು ನೋಡಿದೆ ಅಂದರೆ, ಇವ್ರು ಸೀನ್ ಎಷ್ಟೊತ್ತಿಗೆ ಮುಗಿಸ್ತೀನಿ ಅಂತ ಟೈಮಿಂಗ್ ಹೇಳ್ತಾ ಇರ್ಬೇಕಾರೆ.
ಒನ್ ಅವರಲ್ಲಿ ಈ ಸೀನ್ ಮುಗಿಯುತ್ತೆ ಅಂದರೆ ಕರೆಕ್ಟಾಗಿ ಒನ್ ಅವರಲ್ಲಿ ಆ ಸೀನ್ ಮುಗಿಯುತ್ತೆ. ಕೂಲಾಗಿರುತ್ತೆ, ಯಾರಿಗೂ ಸ್ಟ್ರೆಸ್ ಆಗೋದಿಲ್ಲ. ಎಲ್ಲ ಆರ್ಟಿಸ್ಟ್ನು ಅಚ್ಚುಕಟ್ಟಾಗಿ ಬಳಸ್ಕೊತಾರೆ, ಅವರ ಟ್ಯಾಲೆಂಟ್ನೂ ಬಳಸ್ಕೋತಾರೆ. ಇಂಪ್ರೂವೈಸೇಷನ್ಗೆ ಅಷ್ಟು ಜಾಗನೇ ಬೇಕಾಗಿಲ್ಲ, ಯಾಕಂದರೆ ಅಷ್ಟು ಅಪ್ ಟು ಡೇಟ್ ನೀಟಾಗಿ ಅವ್ರು ತಯಾರಿ ಆಗಿರ್ತಾರೆ. ಇವೆಲ್ಲವೂ ಭಾಳ ಖುಷಿ ಆಯಿತು ಈ ಸಿನಿಮಾದಲ್ಲಿ ನನಗೆ. ಆಮೇಲೆ ನನ್ನ ಗೆಳೆಯ ಅರ್ಜುನ್ ಆದಿದೇವ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು, ಮೇಯ್ನ್ ಪ್ರಿಯಾ ಮೇಡಮ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು, ಅವ್ರ ಕೈಲಿ ಬೈಸ್ಕೊಂಡಿದ್ದೀವಿ ಸಿನಿಮಾದಲ್ಲಿ ಪಾತ್ರ, ಅದು ಬೇರೆ ಪ್ರಶ್ನೆ.
ಪಾಪ ಅವ್ರನ್ನ ಬೈಯೋಕ್ಕೆ ಹೋಗ್ಬೇಡಿ.
ಭಾಳ ಭಾಳ ನೀವು ಪೋಸ್ಟ್ ನೋಡಿದಲ್ಲೇ ಗೊತ್ತಾಗುತ್ತೆ, ಎಮೋಷ್ನಲ್ ಆಗೂ ಇದೆ, ಡೈನಾಮಿಕ್ ಆಗೂ ಇದೆ ಸಿನಿಮಾ. ದಯವಿಟ್ಟು ಇದನ್ನು ಎಲ್ಲರೂ ಪ್ರೋತ್ಸಾಹಿಸಬೇಕು. ಈ ಸಿನಿಮಾ ಒಂದು ಒಳ್ಳೆ ಮಟ್ಟಕ್ಕೆ ತೊಗೊಂಡು ಹೋಗೋಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. Thank you.
Thank you Vijay.
ಅದು ಯಾರು ಕಲಾವಿದ್ಯರು ಇದ್ರೇನೋ ಆ ಪದ್ಧತಿನ ಹೇಳ್ತಾರೆ. ಎಂದರೋ ಮಹಾನುಭಾవులు అందరికీ నా వందనములు. ಇಲ್ಲಿ ಬಂದಿರೋ ಪ್ರೊಡ್ಯೂಸರ್ಸ್ ಆಗಲಿ, ನಾಗನಾಯಕ್, ನರೇಶ್ ಕುಮಾರ್ ಅವರು, ತಾರಾ ಅವರು, ಸುನಂದ ಅವರು, ಪುರುಷೋತ್ತಮ್ ಅವರು, ಸ್ಟೋರಿ ಡೈರೆಕ್ಟರ್ ಹೇಳಿದರೆ TM Nagesh ಅವರು, ಮ್ಯೂಸಿಕ್ ಡೈರೆಕ್ಟರ್ ರಾಜ್ ಭಾಸ್ಕರ್ ಅವರು, ಅವ್ರ ಜೊತೆ ಇನ್ನೊಬ್ಬರು ಇದ್ದಾರೆ, ನನಗೂ ಹೆಸರು ಕೊಟ್ಟಿಲ್ಲ, ಕೃಪಾಕರ್ ಅವರು. ಆರ್ಟಿಸ್ಟಲ್ಲಿ ಮಗಳು ಪ್ರಿಯಾ, ಶೋಭಿತಾ, ಮಧುಶ್ರೀ, ಆದಿದೇವ್, ಅರ್ಜುನ್ ದೇವ್, ಕೋಟೆ ಪ್ರಭಾಕರ್ ಅವರು, ಗಣೇಶ್ ರಾವ್ ಅವರು, ಕಮಲ್ ಅವರು, ಶಂಕರ್ ಅಶ್ವಥ್ ಅವರು. ಶಂಕರ್ ಅಶ್ವಥ್ ಅವರು ನಾನು ಫಸ್ಟ್ ಟೈಮಾಗಿ ನೋಡ್ತಾ ಇದ್ದೀನಿ. ಅವರು ಅಷ್ಟು ದೊಡ್ಡವರು ಇಲ್ಲಿ ಬಂದಿದ್ದಾರೆ ಅಂದರೆ ತುಂಬ ಹೆಮ್ಮೆಯಾಗಿದೆ. ಆ್ಯಂಡ್ ರೇಣುಕಾ ಅವರು, ಇಷ್ಟು ಕಲಾ ವಿದ್ಯರು ಇಲ್ಲಿ ಬಂದು, ಎಸ್ಪೆಷಲಿ TN Nagesh ಅವರು ನನ್ನ ಹತ್ರ ಬಂದು ಭೇಟಿಯಾಗಿದ್ದಾರೆ. ಈ ಥರ ನಾವೊಂದು ಕುಂಭ ಸಂಭವ ಅಂಟು ಒಂದು ಚಿತ್ರ ಇಲ್ಲಿ ಡೈರೆಕ್ಟ್ ಮಾಡಬೇಕು ಅಂತಿದ್ದೀವಿ, ಶೂಟಿಂಗ್ ಮಾಡಬೇಕು ಅಂತಿದ್ದೀವಿ. ಆವತ್ತು ಕುಂಭ ಸಂಭವ ಏನುಂಟು ಅವ್ರನ್ನ ಕೇಳಿದ್ದೀನಿ. ಇದು ಎಲ್ಲ ನನಗೂ ಹೇಳಿದ್ದಾರೆ, ಚಿತ್ರಕಥೆ ಎಲ್ಲ ಸ್ವಲ್ಪ ಹೇಳಿದ್ದಾರೆ, ಅರ್ಥ ಆಯಿತು. ಅದಾದಮೇಲೆ ಖಂಡಿತವಾಗಿ ಈ ಚಿತ್ರ ಇಲ್ಲಿ ಅವರು ಡೈರೆಕ್ಟ್ ಮಾಡಿ ಇದು ಬಿಡುಗಡೆ ಮಾಡಬೇಕು ಅಂಟು ನನಗೂ ಒಂದು ಆಸೆ ಬಂತು. ಕಾರಣ ಏನಂದರೆ, ನಮ್ಮದು ಒಂದು ಹಾಸ್ಪಿಟಲ್ ಒಂದು ಪುಣ್ಯಕ್ಷೇತ್ರ ಅಂತ ಹೇಳೋದು. ಇದಕ್ಕೂ ಕುಂಭ ಸಂಭವಕ್ಕೂ ತುಂಬ ಸಂಬಂಧ ಇದೆ. ಪ್ರತಿಯೊಬ್ಬರು ನಮ್ಮ ಹತ್ರ ಬರೋ ಹೆಣ್ಮಕ್ಕಳು ಅವರ ಮಕ್ಕಳ ಜೊತೆ ಸಂತೋಷವಾಗಿ ಈಚೆ ಹೋಗಬೇಕು, ಅವ್ರ ಮನೆಗೆ ಹೋಗಬೇಕು ಅಂಟು ಒಂದು ಮನಸ್ಸಲ್ಲಿ ಆಸೆ ಇಟ್ಕೊಂಡೇ ಇಲ್ಲಿ ಡೆಲಿವರಿ ಮಾಡ್ಕೊಳ್ಳೋದಕ್ಕೂ ಬರ್ತಾ ಇದ್ದಾರೆ. ಪ್ರಮುಖವಾಗಿ ನಾನು ಇವತ್ತು ನಾಗೇಶ್ ಅವ್ರಿಗೂ ಕೇಳ್ಕೊಂಡಿದ್ದೀನಿ, ಪ್ರೊಡ್ಯೂಸರ್ ಅವ್ರಿಗೂ ಕೇಳ್ಕೊಂಡಿದ್ದೀನಿ, ಇನ್ನೊಂದೊಂದು ಚಿತ್ರ ಮಾಡಬೇಕುಂಟು. ಆ ಚಿತ್ರ ಏನು ಅಂದರೆ ಹಾಸ್ಪಿಟಲ್ ಬಗ್ಗೆ, ಡಾಕ್ಟರ್ಸ್ ಬಗ್ಗೆ.
ಈಗ ತಾವೆಲ್ಲರೂ ನೋಡಿದರೆ ಡಾಕ್ಟರ್ಸ್ ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದ್ದಾರೆ, ಹಾಸ್ಪಿಟಲ್ ಎಲ್ಲ ಕಮರ್ಷಿಯಲ್ ಆಗಿದೆ. ದೊಡ್ಡ ದೊಡ್ಡ ಹಾಸ್ಪಿಟಲ್ ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಒಳಗಡೆ ಪ್ರವೇಶ ಮಾಡಿದ ತಕ್ಷಣವೇ ಸ್ಕ್ಯಾನಿಂಗು ಅದು ಇದು ಉಂಟು ಬಿಲ್ಲಿಂಗ್ ಹಾಕ್ಬಿಡ್ತಾರೆ. ಸತ್ಯ ಯಾರು ಹೇಳಲ್ಲ. ಇನ್ನೂ ಒಂದು ಕಡೆ ನಾನು ನೋಡಿದ್ದೀನಿ, ನಾನು ಆ ಹಾಸ್ಪಿಟಲ್ ಹೆಸರು ಡಾಕ್ಟರ್ಸ್ ಹೆಸರು ಹೇಳೋದಕ್ಕೂ ಇಷ್ಟಪಡ್ತಾ ಇಲ್ಲ. ಕೋವಿಡಲ್ಲಿ ಅವರು ಒಂದು ಪೇಷಂಟ್ನ ಕರ್ಕೊಂಡೋಗಿದ್ದಾರೆ, ಆವತ್ತು ಅವರು ಡೆಡ್. ಹಾಸ್ಪಿಟಲ್ ಪ್ರವೇಶ ಮಾಡೋ ಟೈಮಲ್ಲೇ ಡೆಡ್. ಬಡವರ ಹತ್ರ ಒಂದು 7-8 ಲಕ್ಷ ಬಿಲ್ ಮಾಡಿದ್ದಾರೆ. ಈ ಥರ ಮಾಡಿದರೆ ಸರಿ ಇರತ್ತಾ? ಅದಕ್ಕೋಸ್ಕರ ನಾನು ಇನ್ನೊಂದು ಒಂದು ಮೂವಿ ಮಾಡಬೇಕು, ಚಿತ್ರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾವು ಈಗ ಕುಂಭ ಪ್ರವೇಶ ಅಂತ ಮಾತಾಡಿದರೆ,
ಕುಂಭ ಸಂಭವ.
ಕುಂಭ ಸಂಭವ, ಸಾರಿ, ಕುಂಭ ಸಂಭವ ಮಾತಾಡಿದರೆ ಇದಕ್ಕೂ ಆಧ್ಯಾತ್ಮಿಕನೂ ತುಂಬ ಸಂಬಂಧ ಇದೆ. ಯಾವ ಥರ ಅವರು ಮಹಾಭಾರತ ಬಗ್ಗೆ ಹೇಳಿದಾರೋ, ಮಹಾಭಾರತನೇ ನಾವು ಬಿಟ್ಬಿಡ್ತೀವಿ, ಯಾಕೆಂದರೆ ಇದು 5 ವರ್ಷ ಕಾಲದಿಂದ ಇದು ಬಂದಿದೆ. ವೇದಾಂತದಲ್ಲಿ ನೀವು ನೋಡಿದರೆ, ವೇದಾಂತದಲ್ಲಿ ನೋಡಿದರೆ ಪ್ರಕೃತಿ ಪುರುಷ ಅಂತ ಇರ್ತಾರೆ. ಪ್ರಕೃತಿ ಏನು? ಅದು ಸ್ತ್ರೀ. ಅದನ್ನೇ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ, ಇಲ್ಲ ಪಾರ್ವತಿ ಅಂತ ಹೇಳ್ತೀವಿ. ಪುರುಷ ವಿಷ್ಣು ಇರ್ಬೋದು, ಇಲ್ಲಾಂದರೆ ಶಿವನಾಗಿ ಇರ್ಬೋದು. ಇದು ಅದ್ವೈತ ಸಿದ್ಧಾಂತದಲ್ಲಿ ನೀವು ನೋಡಿದರೆ ಪುರುಷ ಅವರು ಬಂದು ಮುಕ್ತ, ಅವರು ಯಾವತ್ತೂ ಯಾರ ಮೇಲೇನೂ ಡಿಪೆಂಡ್ ಆಗಲ್ಲ. ಪ್ರಕೃತಿ ಪರತಂತ್ರ. ಪರತಂತ್ರ ಅಂದರೆ ಯಾವುದಾದ್ರೂ ಒಂದು ವಿಷಯ ಮೇಲೆ ಆಧಾರ ಪಟ್ಟಿರಬೇಕು. ಪುರುಷ ಇಲ್ಲ ಅಂದರೆ ಪ್ರಕೃತಿ ಇಲ್ಲ, ಪ್ರಕೃತಿ ಇಲ್ಲ ಅಂದರೆ ಪುರುಷ ಇಲ್ಲ. ಇದೇ ವೇದಾಂತ ಹೇಳೋದು. ಒಂದು ಈ ಥರನೇ ನನ್ನ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಆದ್ರೇನು ನನ್ನ ತಾಯಿನ ನೋಡೋರು ಯಾರು ಗೊತ್ತಾ? ನನ್ನ ಅಕ್ಕ. ಅವಳು ಎಷ್ಟು ಪ್ರೀತಿಯಾಗಿ ನೋಡ್ಕೊಳ್ತಾಳೋ ಅಷ್ಟು ಪ್ರೀತಿಯಾಗಿ ನಾನು ನೋಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಕಾರಣ ಏನಂದರೆ ನಾನು ಸೇವೆ ಮಾಡ್ತಾ ಇದ್ದೀನಿ. ಆದರೆ ನನ್ನ ತಾಯಿನ ನೋಡ್ತೀನಿ, ಎಲ್ಲ ಮಾಡ್ತೀನಿ, ಪೂಜೆ ಮಾಡ್ತೀನಿ. ಅದನ್ನಿಂದು ಒಂದು ಹೆಣ್ಮಗು ಎಷ್ಟು ಒಂದು ತಂದೆ ತಾಯಿನ ನೋಡೋದಕ್ಕಾಗತ್ತೋ ಅಷ್ಟು ಗಂಡು ಮಗು ನೋಡೋದಕ್ಕೂ ಆಗಲ್ಲ. ಅವ್ರು ನೋಡ್ತಾನೆ ಇಲ್ಲ ಈ ಕಾಲದಲ್ಲಿ, ಬಿಟ್ಬಿಡ್ತಾರೆ. ಆ ಕರುನು ನೀವು ಅಲ್ಲೇ ಸಾಯಿಸಬೇಕು ಅಂತ ನೀ ಇದ್ದರೆ, ಒಂದು ಭ್ರೂಣಹತ್ಯೆ ಮಾಡಬೇಕು ಅಂಟು ನಿಮ್ಮ ಮನಸ್ಸಲ್ಲಿ ಬಂದರೆ ಜೀವನ ಏನಾಗತ್ತೆ? ಸೈಂಟಿಫಿಕ್ ಆಗಿ ಹೋಗ್ತೀವಿ, ಪಾಪ್ಯುಲೇಷನ್ ಜನ್ರೇಷನ್ ಆಗತ್ತಾ? ಆಗಲ್ಲ.
ಇನ್ನೊಂದು ಮದುವೆ. ಈಗ ಹೆಣ್ಮಕ್ಳು ನೋಡಿದರೆ ಹೆಣ್ಮಕ್ಳು ಸಿಗ್ತಾನೇ ಇಲ್ಲ. ಗಂಡರು ಎಲ್ಲರೂ 40 ವಯಸ್ಸಿಗೂ ಹೋಗಿ ಮದುವೆ ಮಾಡ್ಕೊಳ್ತಾರೆ. ಆವಕ್ಕಿಂತ ದೊಡ್ಡವ್ರನ್ನು ಮದುವೆ ಮಾಡ್ತಾರೆ, ಚಿಕ್ಕವ್ರನ್ನು, ತುಂಬ ಚಿಕ್ಕವ್ರನ್ನು ಮದುವೆ ಮಾಡ್ತಾರೆ. ಇದೆಲ್ಲ ಬರೋದು ಕಾರಣ ಏನು? ಕಲ್ಚರ್ ನಾವು ಚೆನ್ನಾಗಿ ಇಟ್ಕೊಳ್ತಾ ಇಲ್ಲ, ಟ್ರೆಡಿಷನ್ ಇಟ್ಕೊಳ್ತಾ ಇಲ್ಲ, ಪಾಲನೆ ಮಾಡ್ತಾ ಇಲ್ಲ. ಅದರಿಂದ ಬರೋ ಸಮಸ್ಯೆ ಇದು. ಅದರಿಂದ ಭ್ರೂಣಹತ್ಯೆ ಮಾಡೋದು ಬಿಟ್ಟು ಅದಕ್ಕೂ ಯಾರ್ಯಾರೆಲ್ಲ ಜವಾಬ್ದಾರಿನೋ, ಅದು ಹಾಸ್ಪಿಟಲ್ ಡಾಕ್ಟರ್ಸ್.